ಹಾಯ್, ಹಲೋ, ನಮಸ್ತೆ. ಐಶ್ವರ್ಯ ಪ್ರಮೋದ್ ಗೌಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿರೋರು ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಬೆಳಗ್ಗೆನೇ ಬೇಗ ಎದ್ದು ಮಗಳಿಗೆ ದಸರಾ ಲೀವ್ ಇನ್ನೂ ಸಿಕ್ಕಿಲ್ಲ, ಎಕ್ಸಾಮ್ ಆಗ್ತಾ ಇರೋದ್ರಿಂದ ಅವಳಿಗೆ ಎಕ್ಸಾಮ್ ಇತ್ತು ಅಂತೇಳಿ ಬೇಗನೆ ತಿಂಡಿ ಪ್ರಿಪೇರ್ ಉಪ್ಪಿಟ್ಟು ಮಾಡಿ ಅರ್ಜೆಂಟಿಗೆ ಸರಿ ಅಂತೇಳಿ ಮಗಳೂ ಕೂಡ ರೆಡಿ ಮಾಡಿದೆ. ಸ್ಕೂಲ್ಗೆ ರೆಡಿ ಮಾಡಿ ಅವಳನ್ನ ಸ್ಕೂಲಿಗೆಲ್ಲ ಕಳಿಸಿ ನಾನು ಕೂಡ ಚಿಕ್ಕ ಪುಟ್ಟ ಕೆಲಸಗಳನ್ನೆಲ್ಲ ಮಾಡಿಕೊಂಡು, ಹಾಗೆ ಹಸ್ಬೆಂಡು ತಿಂಡಿಗೆ ಬಂದರೆ ತಿಂಡಿ ಎಲ್ಲ ಕೊಟ್ಟು, ನೆಕ್ಸ್ಟು ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ಆರಾಮಾಗಿ ಹಾಗೆ 4 ಗಂಟೆಗೆ ನಮ್ಮಲ್ಲಿ ಪುಟ್ಟ ಹಿಟ್ಟು ಅಂತೀವಿ, ನೀವೇನಂತೀರ ಅನ್ನೋದನ್ನ ಕಮೆಂಟ್ ಮಾಡಿ. ಅಕ್ಕಿ ಹಸಿಟ್ಟನ್ನ ಕ್ಲೀನಾಗಿ ಹುರ್ಕೊಂಡು ಅದನ್ನು ಕ್ಲೀನಾಗಿ ರೊಟ್ಟಿ ಟೈಪಲ್ಲಿ ಮುದ್ದೆ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಹಿಟ್ಟುಗಳನ್ನ ಮಾಡ್ಕೊತಾ ಹೋಗಬೇಕು. ಚಿಕ್ಕ ಚಿಕ್ಕ ಹಿಟ್ಟುಗಳು ಮಾಡಿ ಅದನ್ನು ಎಲೆ ಮೇಕೆ, ಅದು ಅರಿಶಿನದ ಎಲೆ ಅಂತ ಬರ್ತದೆ, ಅರಿಶಿನದ ಎಲೆನ ಹಾಕ್ಕೊಂಡು ಅದನ್ನು ಕಡುಬಿನ ಕಳಸ್ಕೆ ಬರ್ತದಲ್ಲ ಅದ್ರ ಮೇಲೆ ಹಾಕಿ ಕ್ಲೀನಾಗಿ ಕಡುಬು ಬರ್ತದಲ್ಲ ಕಡುಬಿಟ್ಟು ಅದನ್ನ ಬೇಯಿಸ್ಕೊಡ್ತಿರಲ್ಲ ಆ ಥರ ಬೇಯಿಸ್ಕೊಳ್ಳಿ. ಈ ಥರ ಅರಿಶಿನದೆಲೆಲ್ಲ ಹಾಕೋಬೇಕು, ಯಾಕೆಂದರೆ ಪುಟ್ಟಿಟ್ಟಿಗಾಗಲಿ ಕಾಯಿ ಹಿಟ್ಟಾಗಲಿ ಎಲೆ ಹಿಟ್ಟಾಗಲಿ ಯಾವುದೇ ಅರಿಶಿನದ ಎಲೆ ಇದ್ರೇ ಚೆಂದ. ಅದು ಆ ಎಲೆ ಫ್ಲೇವರು ನಮಗೆ ಬರಬೇಕು. ಅದನ್ನು ಕಡುಬಿನ ಟೈಪಲ್ಲಿ ಕಲಸ್ಗೆನ ಮುಚ್ಚಳ ಹಾಕ್ಕೊಂಡು ಅದನ್ನ ಬೇಯಿಸ್ಕೊಂಡಿದ್ದೀನಿ. ಅದು ಬೆಂದ ನಂತರ ನೋಡಿ ಈ ಥರ ಟೈಪಲ್ಲಿ ಬೆಂದಿದೆ. ಅದು ಎಲೆ ಸ್ವಲ್ಪ ಬಾಡಬೇಕು. ಬೆಂದಿದೆ ಅಂತ ಯಾವಾಗ ಗೊತ್ತಾಗುತ್ತೆ ಅಂದರೆ ನಾವು ಹಾಕಿರೋಂಥ ಅರಿಶಿನದ ಎಲೆ ಬಾಡಿದೆ. ಆ ಬಾಡಿರೋಂಥ ಎಲೆ ನೋಡಿ ನಾವು ಬೆಂದಿದೆಯೋ ಇಲ್ವೋ ಅಂತ ಹೇಳಿ ನೋಡ್ಕೋಬೋದು. ಈ ಬೆಂದಿದ ನಂತರ ಅದಕ್ಕೆ ನಾವು ತುಪ್ಪದ ಒಗ್ಗರಣೆ ಕೊಟ್ಕೋಬೇಕು. ತುಪ್ಪ ಕಾಯ್ದ ನಂತರ ಅದಕ್ಕೆ ಎಳ್ಳು ಕ್ಲೀನಾಗಿ ಹುರಿದಿಟ್ಕೊಂಡಿದ್ದೀನಿ ಎಳ್ಳುನ. ಆ ಎಳ್ಳು ಕಾಯಿನ ಕ್ಲೀನಾಗಿ ತುಪ್ಪದಲ್ಲಿ ಲೈಟಾಗಿ ಹುರ್ಕೊಂಡಿದ್ದೀನಿ. ಅದು ಹುರ್ಕೊಂಡ ನಂತರ ಬೆಲ್ಲನ ಕೆಚ್ಚಿಟ್ಕೊಂಡಿದ್ದೀನಿ. ಅದನ್ನು ಕೆಚ್ಚಿದ್ದ ಬೆಲ್ಲನ ಅದಕ್ಕೆ ಹಾಕ್ಕೊಂಡು ಆ ಬೆಲ್ಲ ಎಲ್ಲ ಸ್ವಲ್ಪ ಫುಲ್ಲು ಮೆಲ್ಟ್ ಆಗೋವರೆಗೂ, ಸ್ವಲ್ಪ ಬಿಡೋವರೆಗೂ, ಅದು ಗಟ್ಟಿ ಇದೆಯಲ್ಲ ಅದನ್ನೆಲ್ಲ ಸ್ವಲ್ಪ ಈ ಥರ ಬಿಡೋವರೆಗೂ ಇಟ್ಕೊಂಡು ಅದಕ್ಕೆ ಏಲಕ್ಕಿ ಪುಡಿ ಹಾಕ್ಕೊಂಡು ಅದ ನಂತರ ಬೇಯಿಸಿಟ್ಟಿರುವಂತಹ ಪುಟ್ಟ ಹಿಟ್ಟನ್ನು ಅದರೊಳಗೆ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಇದು ತುಂಬಾ ಚೆನ್ನಾಗಿ ಫ್ಲೇವರ್ ಕೊಡ್ತದೆ, ನಿಜ ತುಂಬಾ ಚೆನ್ನಾಗಿರ್ತದೆ. ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟನ್ನು ತಗೊಳ್ಳಿ, ಬಿಳಿ ಬೆಲ್ಲನಾದರೂ ಕಪ್ಪು ಬೆಲ್ಲನಾದರೂ ತಗೊಳ್ಳಿ. ಅದು ಹಿಟ್ಟನ್ನು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಕ್ಲೀನಾಗಿ ಮಿಕ್ಸ್ ಮಾಡಿದ ನಂತರ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು, ಯಾಕೆಂದರೆ ಆ ಬೆಲ್ಲ ಎಳ್ಳು ಕಾಯಿ ಎಲ್ಲ ಅದು ನಮಗೆ ಫ್ಲೇವರ್ ಕೊಡಬೇಕು. ಹಾಗೆಯೇ ಲಾಸ್ಟಿಗೆ ನಮಗೆ ಇನ್ನೂ ಕಾಯಿ ಜಾಸ್ತಿ ಬೇಕು, ಕಾಯಿ ಜಾಸ್ತಿ ಯೂಸ್ ಮಾಡೋರು ಲಾಸ್ಟಿಗೆ ಇನ್ನೊಂದು ಕಪ್ ಕಾಯಿನ ಹಾಕ್ಕೊಂಡು ಕ್ಲೀನಾಗಿ ತೀರಿಸ್ಕೊಳ್ಳಿ. ಈ ಥರ ಬಂದಿದೆ. ನೀವು ನೆಕ್ಸ್ಟ್ ಟೈಮ್ ಟ್ರೈ ಮಾಡಿ, ನಿಜವಾಗ್ಲೂ ಸೂಪರಾಗಿ ಬಂದಿದೆ, ನಿಜವಾಗ್ಲೂ ಚೆನ್ನಾಗಿತ್ತು. ಇದ್ರ ಹಿಟ್ಟು ಬಂದು ಪುಟ್ಟ ಹಿಟ್ಟು ಅಂತೀವಿ. ನಿಮಗೇನಾದರೂ ಇದ್ರ ಹೆಸರು ಬೇರೆ ಕಡೆ, ಬೇರೆ ಊರಲ್ಲಿ ಬೇರೆ ಬೇರೆ ಥರ ಇರುತ್ತೆ, ಏನಾದ್ರು ಗೊತ್ತಿದ್ರೆ ನಮಗೆ ಕಮೆಂಟ್ ಮಾಡಿ. ಹಾಗೆಯೇ ಆ ಅಮ್ಮವರು ಅಕ್ಕವರೆಲ್ಲ ತುಂಬ ಜನ ಸೇರಿ ಟೂರ್ ಹೋಗಿದ್ರು. ಹಾಗಾಗಿ ಕಾನ್ಫರೆನ್ಸ್ ಹಾಕ್ಕೊಂಡು ಕಾನ್ಫರೆನ್ಸ್ ಕಾಲಲ್ಲಿ ಮಾತಾಡ್ತಾ ಇದ್ವಿ. ಹಾಗೆಯೇ ನಾವು ನೆಕ್ಸ್ಟ್ ಡೇ ಊರಿಗೆ ಹೋಗೋಣ ಅಂತ ಹೊರಟ್ವಿ. ಮಗಳು ಸ್ಕೂಲಿಂದ ಬಂದಿದ್ಲು, ಬಂದು ಮನೇಲಿ ಮಲಗಿರಲಿಲ್ಲ ಅಂತೇಳಿ ಅವಳು ಕಾರಲ್ಲೇ ಮಲಗೋಗ್ಬಿಟ್ಟಿದ್ಲು. ಊರಿಗೆ ಆಲ್ರೆಡಿ ನಾನು ಹೇಳ್ದಂಗೆ ನಾವು ಊರಲ್ಲಿ ಸಾಮಾನ್ಯ ವೀಕ್ಲಿ ಒನ್ ಟೈಮ್ ಹೋಗ್ತಾ ಇರ್ತೀವಿ. ಹಾಗೆಯೇ ಊರಿಗೆ ಹೋಗ್ಕೊಂಡು ಹಾಗೆಯೇ ತಂಗಿನೇ ಅಲ್ಲಿ ಸ್ಟಾಪಲ್ಲಿ ತಂಗಿನ ಮಾತಾಡಿಸ್ಕೊಂಡು, ತಂಗಿ ಮನೆ ಟೌನಲ್ಲೇ ಇರೋದ್ರಿಂದ ಕುಶಾಲನಗರದಲ್ಲಿ ಅಲ್ಲೇ ಹಾಗೆಯೇ ಮಾತಾಡಿಸ್ಕೊಂಡು ನಾವು ಊರಿಗೆ ಹೊರಟ್ವಿ. ಹಾಗಾಗಿ ಸ್ವಲ್ಪ ಸಿಂಪಲ್ಲಾಗಿ ಐಟಮ್ಸ್ ಎಲ್ಲ ಬೇಕಾಗಿ.